Good morning. So ನಿನ್ನೆ ನೈಟ್ ನಾನು ಜಾಸ್ತಿ ವ್ಲಾಗ್ ಮಾಡಿಲ್ಲ ಅನ್ಸುತ್ತೆ, ನನಗೆ ಮರ್ತೋಗ್ಬಿಟ್ಟಿದೆ. Because ಪಾಪುಗೆ ತಿನ್ನಿಸೋದು, ನಾವೆಲ್ಲ ಊಟ ಮಾಡಿದ್ದು, ಡ್ಯಾನ್ಸ್ ಆಡಿಕೊಂಡು ಎಲ್ಲ ಮರ್ತೇ ಹೋಯಿತು. ಸೊ ಡ್ಯಾನ್ಸ್ ಆಡಿದೆಲ್ಲ ವೀಡಿಯೋಸ್ ಮಾಡಿದ್ದಾರೆ ಮಮ್ಮಿ ಎಲ್ಲರೂ. ಸೊ ಊಟ ಮಾಡಿದ್ದೆಲ್ಲನೂ I think ನಾನೇನು ತೋರಿಸಲೇ ಇಲ್ಲ. ಇಲ್ಲೇ ಪ್ರಾನ್ಸ್ ಮಾಡಿಕೊಟ್ರು ಆ್ಯಂಡ್ ಅಂಜಲ್ ಫಿಶ್ ಫ್ರೈದೆಲ್ಲ ವೀಡಿಯೋ ಮಾಡಿದೆ. ಆ್ಯಂಡ್ ಬಾಂಗ್ಡಾ ಫಿಶ್ ಕೂಡ ಆರ್ಡರ್ ಮಾಡಿದ್ವಿ. ಪ್ರಾನ್ಸ್ ಸಖತ್ತಾಗಿತ್ತು, ಪ್ರಾನ್ಸ್ ತವಾ ಫ್ರೈ ಮಾಡಿ ಕೊಟ್ಟಿದ್ರು. ಇನ್ನೇನು ಎಗ್ ಫ್ರೈಡ್ ರೈಸ್ ಮಾಡಿದರು, ಮ್ಯಾಗಿ ಇತ್ತು, ವೆಜ್ ಮ್ಯಾಗಿ, ಇನ್ನು ಏನೇನೋ ಎಲ್ಲ ತಿಂದ್ವಿ. ಅದಾದಮೇಲೆ ಈಗ ಡ್ಯಾಡಿ ಆಲ್ರೆಡಿ ಹೋಗಿ ಸಮುದ್ರದ ಹತ್ರ ನಿಂತ್ಬಿಟ್ಟಿದ್ದಾರೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಜಸ್ಟ್ ಎದ್ಬಿಟ್ಟು ಬ್ರಷ್ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಓಲೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. <laughs> ವೀಡಿಯೋಸ್ ಮಾಡೋಣ, ಏನಾದರೂ ಡ್ಯಾನ್ಸ್ ಎಲ್ಲ ಮಾಡೋಣ, ಆಟ ಆಡೋಣ ಅಂತ. ಸೊ ಬೀಚಲ್ಲಿ ನನಗೆ ಮುಖ ಕಿವಿಗೆಲ್ಲ ಮಣ್ಣು ಹೋಗ್ಬಿಡುತ್ತೆ. ಟಾಪ್ ಟು ಬಾಟಮ್ ನೆನ್ಸ್ಕೊಂಡು ಆಟ ಆಡೋಕ್ಕೆ ಇಷ್ಟ ಇಲ್ಲ. ಕಾಲು ಸ್ವಲ್ಪ ನೀರೆಲ್ಲ ಎಗ್ರಿಸ್ಕೊಳ್ಳೋದು ಇಲ್ಲಿವರೆಗೂ. ಮುಳುಗಿ ಆಡೋಕ್ಕೆಲ್ಲ ಭಯ ಇದೆ. ಸೊ ಎಸ್, ನೆನ್ನೆ ಒಂದು ಬೀಚ್ ಹತ್ರ ಬರ್ಡೇ ಪಾರ್ಟಿ ಕೂಡ ಇತ್ತು. ಅಲ್ಲೊಂದು ಬಲೂನ್ ಸಿಕ್ಬಿಟ್ಟು ಡ್ಯಾಡಿ ಇಟ್ಕೊಂಡು ಕೂತಿದ್ದಾರೆ ಪಾಪು ಕೊಡೋಕ್ಕೆ. <laughs> So yes, let's go play. ಈ ರೀತಿ ಇದೆ ವೆದರ್ ಆ್ಯಂಡ್ ವಾತಾವರಣ, ಚಳಿ ಚಳಿ ಇದೆ. ಡ್ಯಾಡಿ ನೋಡಿ ಅಲ್ಲೋಗಿ ನಿಂತಿದ್ದಾರೆ ಒಬ್ಬರೇ. ಈ ರೀತಿ ಇದೆ. ರಾಹುಲ್ ನೋಡಿ ಅಲ್ಲಿ. ಸೊ ಎಷ್ಟು ಟೆಂಟ್ ಸ್ಟೇನೂ ಇದ್ದರು. ನಾವಲ್ಲಿ ಎರಡು ರೂಮಲ್ಲಿದ್ವಿ, ಇನ್ನೊಂದು ರೂಮಲ್ಲಿ ಒಬ್ಬರಿದ್ರು. ಸೊ ಎಸ್, ರಾಹುಲ್ ರಕ್ಷಿತ್ ಎಬ್ಸ್ತಾ ಇದ್ದಾರೆ. ರಕ್ಷಿತ್ is sleeping. ನಮ್ಮ ಟಿ ಇಲ್ಲೇ ಇದೆ. ಡ್ಯಾಡಿ ಬಲೂನ್ನ ಕಾಪಾಡ್ಕೊಂಡು ನಿಂತಿತ್ತು ಅಲ್ಲೋಡಲ್ಲಿ.
ಮಗುಗ
ಇನ್ನೇನು, ಅಲ್ಲೋಡಲ್ಲಿ ಅಲ್ಲೋಡಲ್ಲಿ.
ಎತ್ಕೊ ಬಾ ಅನ್ನು.
ಅದೇ ಬರುತ್ತೆ ಅಂತ ವೇಟ್ ಮಾಡ್ತಾ ಇರುತ್ತೆ, ಅದು ಹೋಗಲ್ಲ ಅಲ್ಲ ಅಂತ. ಅಲ್ಲಿ ಜನ ಇರೋ ಹತ್ರ ಹೋದ್ರೆ ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇದೆಯಂತೆ. Balloon, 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 come come come.
ಏ ಬಾ ಸುಮ್ಮನದು. ಇಷ್ಟದಾಗ ಅದ್ರಲ್ಲಿ ಆಡ್ಕೊಂಡು.
ಅಮ್ಮ, ನನ್ನ ಮಗಳಿಗೆ ಬಲೂನ್ ಡ್ಯಾಡಿ ಹಿಡ್ಕೊಂಡಿತ್ತು, ಇಷ್ಟೊತ್ತು ಬಿಟ್ಬಿಟ್ಟಿತ್ತು. ಅಲ್ಲಿಂದ because ಇಲ್ಲಿಂದ ಕತ್ಲೆ ಬರ್ಬೋದಲ್ಲ.
ಫುಲ್ ಸೂಪರ್ ಮ್ಯಾನ್ ಥರ ಧೈರ್ಯ ಬಂದ್ಬಿಟ್ಟಿದೆ. ಹೋಗ್ಬಿಟ್ಟಿದ್ದಾರೆ. ಏನು ಅಲೆ ಜೊತೆ ಜಂಪ್ ಮಾಡೋಕ್ಕೆ, ವೇವ್ಸ್ ಇಲ್ಲಿವರೆಗೂ ಬರೋದು ವೇಟ್ ಮಾಡೋದು, ಜಂಪ್ ಮಾಡೋದಂತೆ. ಬಾಡಡಿ ಅಂತ ಹೇಳ್ಕೊಂಡು ಇಟ್ಕೊಂಡಿದ್ದೆ. ಯಾರಿಗೂ ಸ್ವಿಮ್ಮಿಂಗ್ ಬರಲ್ಲ.
ಸ್ವಿಮ್ಮಿಂಗ್ ನಾವು ಮಾಡಕ್ ಆಗಲ್ಲ.
ಅದಕ್ಕೇನೆ ಅಲ್ಲೆಲ್ಲ ಹೋಗ್ಬೇಡ.
ಮಾಡ್ಬೋದು, ಅಲ್ಲಿ ಅದೇ ಹೊಡೆಯಲ್ಲ.
ಸುಮ್ಮನೆ ಇರು, ಎಲ್ಲೋ ಹೋಗ್ಬೇಡ. ಇಲ್ಲಿ ನೋಡಿ, ಎಳೆ ಮಗು ಆಟ ಆಡ್ತಾ ಇದೆ. ನನ್ನ ಮಗಳಂತೂ ಆಡ್ತಾ ಇರಲಿಲ್ಲ, ಅದಕ್ಕೆ ನಮ್ಮ ಅಪ್ಪನೇ ಆಡ್ತಾ ಇದ್ದಾರೆ. ಬೇಜಾರು ಮಾಡ್ಸೋದು ಬೇಡ ಸ್ವಿಂಗಿಗೆ ಅಂತ.
ಸರಿ ಬಾ.
ಸಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಯಾರದು? Show your dress, show your dress. <laughs> Papa, yes, we'll go. Papa. Happy beach ಹತ್ರ ಈಗಲೇ ಬರ್ತಿರೋದು ಕಂದಮ್ಮ. ಟೀ ಸಕ್ಕತ್ ಆಟ ಆಡಿದ್ವಿ. ವಿಡಿಯೋ ಎಲ್ಲ ಮಾಡೋಕ್ಕಾಗ್ತಾ ಇಲ್ಲ because nobody is there to capture. ಎಲ್ಲರೂ ಆಟ ಆಡ್ತಾ ಇದೀವಲ್ವಾ, ಸೊ ಜಾಸ್ತಿ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಪಾಪ ಅಜ್ಜಿಗೆಲ್ಲ ಮಾಡಿಸಿದ್ವಿ ವಿಡಿಯೋ. ಹಂಗೆ ಮಲ್ಕೊಂಡು ನೀರು ಬಂದಾಗ ಮುಂದೆ ಬರೋದು, ಆ ಥರ ಎಲ್ಲ ಆಡಿದ್ವಿ. ನೀ ಯಾ, see what papa has written. Welcome ಮಗಳೇ, ಲವ್ you. ಅವಳು ಹೆಂಗ್ ನಡೀತದಲ್ಲ ನೋಡು. ಏನಮ್ಮ ಇದು? ಮಣ್ಣು ಬಂಗಾರು. ಇಟ್ಕೊ ಇಲ್ಲಿ, ಇಟ್ಕೊಳ್ಳಿ. ಅಲ್ಲಿ ಪಪ್ಪ ನೋಡು, ಪಪ್ಪ ತೋರ್ಸು ಮಣ್ಣು. You can play with ಮಣ್ಣು. ಪಪ್ಪ ಕಕ್ಕಡ ಟಿಶ್, ಪಪ್ಪ ಕಕ್ಕಡ ಟಿಶ್ ಟಿಶ್. ಕಮ್, ನೀ ಹತ್ರ ಚಿಚ್ಚಿ ಹತ್ರ ಹೋಗೋಣ, come. Yes, come, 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 come. ಅಲ್ಲಿ ನೋಡಿಲ್ಲಿ. ಕಂದಮ್ಮ, ಇಲ್ಲಿ ಬನ್ನಿ, ಜಿಜ್ಜಿಲ್ ಆಟ ಆಡು. ಅವಳಿಗೆ ಮಣ್ಣು ನೋಡು.
ಮಡ್ಡು ಮಡ್ಡು ಮಸಾಜ್.
ಇಲ್ಲ, ಮಮ್ಮ ನೋಡಲ್ಲಿ, ಮಮ್ಮನ. ಜಿಜ್ಜಿ ಬಂತು. You should play, Kandamma. See, Mama's leg is gone. Come, come, come. ಇಲ್ಲಿ ಜಿಜ್ಜಿ ಬಂತು, ಜಿಜ್ಜಿ ಬಂತು, ಜಿಜ್ಜಿ ಬಂತು. ಬಾ, ಬಾ.
ಪಪ್ಪ ನೋಡು, ಪಪ್ಪ ನೋಡು, ಪಪ್ಪ. See you playing, Papa. Papa, hi Papa.
Rakshit ಹೋದ್ನಾ?
ಬಂತು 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 ಬಂತು. Yay! How is your reaction? You should be happy. Yay, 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 yay. Yay, ಇಲ್ಲಿ ನೋಡಿ, ಮಮ್ಮ ಹತ್ರ ಎಷ್ಟು ಮಣ್ಣು ಬಂದಿದೆ. Yay, water. ಬಂತು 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 ಬಂತು. ಹೋಯ್ತು.
ಅಲ್ಲಿ
ಅಲೆ ಇವಾಗ ಬರ್ತಾ ಇಲ್ಲ ನೋಡು. ಬಂತು ಬಂತು.
ಬಿಡು, ಅಲ್ಲೇನು ಮುಟ್ಬೇಡ.
ಹಾಂ.
ಹಿಂಗೆ ಇಟ್ಕೋ ಅಷ್ಟೇ.
ಹಾಂ, ಬಿಡು ಬಿಡು, ನಾನು ತಕ್ಕೋತೀನಿ.
ರಾಹುಲ್ ವಿಡಿಯೋ ಮಾಡ್ತಾ ಇದ್ರೆ ಕಾಣಿಸ್ತಾ ಇಲ್ಲ.
ತೆಗ್ದಿದ್ದೀನಿ, ತೆಗ್ದಿದ್ದೀನಿ. ಬೇಡ ಬೇಡ ಬೇಡ.
ಬರಲ್ಲ ಡ್ಯಾಡಿ, ಯಾರು ಬರಲ್ಲ ಅನ್ಕೊಂತೀವಿ, ಅಲ್ಲೇ ಬಂದು ಹೊಡೆಯೋದು.
ಆ? ನಾನು ಅಷ್ಟು ದೂರ ಬರಲ್ಲ, ಎಳ್ಕೊಂಡೋಯ್ತದೆ.
ರಾಹುಲ್ ತಗೋ, ವಿಡಿಯೋ ಮಾಡೋ ಕೆಳಗೆ ಇಳಿಸ್ತೀನಿ. ನೀ what Papa is written, welcome ಮಗಳೇ, love you. What did Papa write?
ಬ್ರೆಡ್ ಜಾಮ್ ತಿಂತಾ ಇದೀವಿ ಬೀಚ್ ಹತ್ರ.
ಏಯ್, ಎಲ್ಲ ವೈಟ್ ವೈಟ್ ಆಗುತ್ತೆ.
ಮಮ್ಮಿ ಮಮ್ಮಿ ಅಮ್ಮಮ್ಮ ಬಾ. ಅಯ್ಯೋ ಅಮ್ಮಮ್ಮ ಅಂತವಳೆ, ಫುಲ್ ಅಳ್ತಾ ಇದ್ಲು.
ಮಗ ಅಮ್ಮಮ್ಮ ಹತ್ರ ಹೋಗ್ತಾಳ್ ನೋಡಿ.
ಗೋ, ಅಮ್ಮಮ್ಮ ಹತ್ರ ಹೋಗು.
ಏ ಬೀಳ್ತಾಳೆ.
ಗೋ, ಅಮ್ಮಮ್ಮ ಹತ್ರ ಹೋಗು. ಅಮ್ಮಮ್ಮ ಹತ್ರ ಹೋಗು ಚರಣಮ್ಮ, ಗೋ.
ಅಂಚು ಅಂಚು.
ಬ್ಯಾಡ್ದಂತ ಅವಳಿಗೆ.
ಅವಳಿಗೆ ಇಷ್ಟ ಇಲ್ಲ.
ಬಂದ್ಬಿಡು.
ಅಯ್ಯೋ ಮಮ್ಮಿನ ಅಂಚು ಸುಜಿ ಎಳ್ಕೊಂಡು ಹೋಗ್ತಾ ಇದ್ರೆ, ಓ ಅಮ್ಮಮ್ಮ ನೋ ಅಮ್ಮಮ್ಮ ಬಾ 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 ಅಂತ.
ಅದು ನಿನ್ನ ಹತ್ರ ಕುಂತ್ಕೋಬೇಕಂತೆ.
ಆ ನೋಡು, ಹೋಗಕ್ಕೂ ಇಷ್ಟ ಇಲ್ಲ.
You want ಹೋಗಕ್ಕೂ ಇಷ್ಟ ಇಲ್ಲ, ಕುತ್ಕೊಳ್ಳೋಕ್ಕೂ ಭಯ. ಓ ನಮ್ಮ
ನಾನು ಹೋಗ್ತೀನಿ ಮಗ, ನೋಡೋಣ ಏನ್ ಮಾಡ್ತಾಳೆ.
ನೀನು ಆಕ್ಟಿಂಗ್ ಮಾಡೋ ನೀನು ಅಂಚು ಹೋಗ್ರಿ. ಏ ಬೇಡ ಬೇಡ, ವರ್ಷ ವರ್ಷ ವರ್ಷ. ಮಮ್ಮಿ ಮಮ್ಮಿ ಕೊಡು. ಸುಮ್ಮನೆ ಆಕ್ಟಿಂಗ್ ಮಾಡಾಗ್ಲಿ ತರ ಮತ್ತೆ. ಅಂಚು ಬರೀ ಅಲ್ಲಿ ಅವರು ದೊಡ್ಡಮ್ಮನೆ ಎಳ್ಕೊಂಡು ಹೋಗಿ. ಮಮ್ಮಿ ನೀ ಬೇಡ ಬೇಡ ಅಂತ.
ತಗೋ ಮಾದು, ತಿಂದ ಮಾದು. ಏಯ್, ಏಯ್, ಅಂಚು ಬೇಡ, ಕರ್ಕೊಂಬ.
ಅಯ್ಯೋ
ತಗೋ ಸುಜಿ.
ಅಯ್ಯೋ, ಬ್ರೆಡ್ ಜಾಮ್ ಅಂಡ್ ಟೀ. ಅವ್ರು ನೋಡಿ ಬಡ್ಬಾರ್ದು ಬರ್ತಾರೆ.
ಏ, ಅಷ್ಟೇ ಸಾಕು.
ಅಯ್ಯೋ ಅಯ್ಯೋ, ಏನಾಗಲ್ಲ ಸುಮ್ಮನೆ, ಏನಾಗಲ್ಲ. ಇಲ್ಲ ದೇವ್ರೆ. ಏ ಏ ಏ ಏ ಏ ಏ ಏ ಏ ಏ ಬರ್ರೆ.
ಏ ವರ್ಷ ನಂಬಿ ಆಗುತ್ತೆ ಬಂದ್ಬಿಟ್ರೆ.
ಓನು ಕಂದ.
ಹ್ಞೂ, ಬರ್ತಾರೆ ಬರ್ತಾರೆ. ಹಾಂ, ಬಂದರು ಬಂದರು ಬಂದರು.
ನಮ್ಮ ಬಂಗಾರಿ, ಓ ನಮ್ಮ. ಏ ಬನ್ನಿ.
ಏ ಅಳ್ತಾವಳೆ.
ಏ ಬಂದ್ರೆ ಪಾಪ.
ಅಯ್ಯೋ ಅಲ್ಲೋಡು.
ಏ ಬಾರೆ.
ಏ ಪಾಪ ಬನ್ರೆ. ಅಯ್ಯೋ
ಅಬ್ಬಾ, ಹೋಗ. ಅಯ್ಯಯ್ಯೋ.
ಅಳ್ತಾವಳ ಕಡೆ.
ಏ ಬಾರೆ.
ಬಂದ್ರು. ಹಾ, ಹೋಗಲ್ಲ ಎಲ್ಲೂ ಯಾರು. ಅದು ಆಳ ಇಲ್ಲ ಮೊನ್ನೆ, ಚೆನ್ನಾಗೈತೆ ಅದು ನೀರು.
ಹೋಗ್ಬಾರ್ದಾ? ಅಲ್ಲಿ ಹೋಗ್ಬಾರ್ದಾ ಶೋನ? ಆಯ್ತು, ಹೋಗಲ್ಲ. Okay, no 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 no.
ಎಲ್ಲ ಲೈಟ್ ಹಾಕೈತೆ.
Ready? Yes, very nice. Did you like it? ಎಷ್ಟೊಂದು ಹೊಸ ಶೂಸ್ಗಳು. ಇಲ್ಲೊಂದು ವಾಶ್ ಆಗಿದೆ, ಎತ್ತಿಡಬೇಕು. ಗೋ, ಬಾಯ್.
ತಾತ ಎತ್ಕೋ.
ಹಾಂ, ನನ್ನ ಮುದ್ದು, ವಾವ್, ಲುಕಿಂಗ್ ವೆರಿ ಪ್ರಿಟಿ ನನ್ನಮ್ಮ. Hi, I love you ಕಂದಮ್ಮ. Do I love you ಕಂದ?
ಇದು ಗಿರೀಶ್ ಅವರು ಇದ್ದಾರಾ?
ನಿಯಮ್ಮ, ನಿಯ ಮುದ್ದು, ಶೋನ ಮುದ್ದು, do I love you?
ಆ ಕಡೆ ಇದ್ದಾರಾ? ಬರಕ್ ಹೇಳಿ. ಅದೇನ್
ಟೋಪಿ ಹಾಕೊಂಡು I love you ಮಾಡಿ.
ಪೇಮೆಂಟ್ ಬಾಕಿ ಇರ್ಬೇಕಲ್ವಾ? ಬಾ, ಪೇಮೆಂಟ್ ಬಾಕಿ ಇದೆ ಅಲ್ವಾ?
ಹುಷಾರು.
ಮಾಡಾಗಿದ್ಯಾ?
ವಾ, ವೆರಿ ಪ್ರಿಟಿ ಬಂಗಾರಿ.
ಬಾಯ್ಲಿ, ನಾನು ನಿನ್ನ ಫೋಟೋ ಇಡ್ಸ್ಕೊಳ್ಳೋಣ.
ಕೇಳೋಗ್ ನೀನೆ.
ಬಾ, ಕೆಳಗಡೆ ಬರ್ತೀನಿ ನಾನು. ಸರಿ.
ಎಲ್ಲ ಮಿಂಚಿಂಗ್ ಮಿಂಚಿಂಗ್. ವಾವ್ ಮಮ್ಮಿ, ಟೋಪಿ ಹಾಕೊಂಡಿದ್ದಾಳಂತೆ. ನಿಂದ ಅದಾ? ಅದ್ಯಾರ್ದು ಮತ್ತೆ? ಇಲ್ಲಿ ಈ ಬ್ಯಾಗ್ ಯಾರ್ದು? ಈ ಬ್ಯಾಗ್ ಯಾರ್ದು? Whose bag is this then? ಮಮ್ಮ. ನಿಂದು ಅದು ಮಮ್ಮದಾ? ನಿಂದೆಲ್ಲಿ? ಅದಾ? ಬ್ಯಾಗ್ ಎಲ್ಲಿ ನಿಂದು? That is your bag, biggest one. ಅದ್ಯಾರ್ದು? ಮಮ್ಮ. ಪಪ್ಪದ ಯಾವುದು? ಅದು ಪಪ್ಪದಾ? ಇದು ಯಾರ್ದು? ಇದು ಹೊಸದು. ಮಾಮ. ಏನು? ಎಸ್ ಕಂದ, ಬಂದೆ. ಈಗ ಹೊರಟ್ವಿ. ಈಗ ಫಸ್ಟು ಮ್ಯಾಂಗ್ರೂವ್ ಬೋರ್ಡ್ ವಾಕ್ ಅಂತ ಏನೋ ಜಾಗಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ then ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಅವಾಗ ಟಿಟಿನಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋಬೇಕು, ಚೂಡಿದಾರ್ ಹಾಕೋತೀವಿ ಎಲ್ರೂ. ಈಗ ಮ್ಯಾಂಗ್ರೂವ್ ಬೋರ್ಡ್ ವಾಕ್ ಹೇಗಿರುತ್ತೆ ನೋಡೋಣ ಬನ್ನಿ. I love you ಅಂತ ಇರೋದು. I love you.
ಅಲ್ಲ, ಹೆಂಗೆ ಬೇಡಿ, ಅಮ್ಮ ಏನ್ ಮಾಡ್ತಾ ಇದ್ದಾಳೆ?
ಅದು I love you.
ಇದು ಇಲ್ಲೇ ಇಡ್ಬೇಕಾ?
Okay, I love you ತಾತ.
ಹಿಂಗ.
ಇವ್ರನ್ನ ಗೋವಾ ಡ್ರೆಸ್. ಕಂದಮ್ಮ, ಸೇ ಚಿಕ್ಕಿ ಚಿಕ್ಕಿ
1500 ಆಯ್ತು.
ಚಿಕ್ಕಿ ಜೊತೆ ಗೋ ಫಾರ್ ಅ ವಾಕ್.
ಇದು ಯಾರ್ದು ಟವಲ್ಲು?
ಫೋಟೋ ಹೆಂಗ್ ತಗ್ಸ್ಕೊಳ್ಳೋದಂತ ಗೊತ್ತು ನಿನ್ ಜೊತೆ.
ಹಾಂ, ಗೊತ್ತಿಲ್ಲ. ಒಂದು ನಂದು, ನಮ್ಮದೇ ಎರಡೂ, ಮಮ್ಮಿದೊಂದು.
ಮೋನು.
ಒಣಗ್ಬೇಕಾ? ಸೀಟ್ ಮೇಲೆ ಹಾಕ್ಬೇಕು ಹಾಗೆ. ಸುಬ್ಬಿ, ಬೀಳ್ತೀರಾ? ಚಿಕ್ಕಿ ಕರಿ.
ಮಾಧು.
ಸಮ್ ಪಿಕ್ಚರ್ಸ್. ಇವರೆಲ್ಲ ಅಷ್ಟು ಫೋಟೋಸ್ ತೆಕ್ಕೋತಾರ ಆಯ್ತಾ? ನಾನು ಮಗಿಗೆ ರೆಡಿ ಮಾಡಿ, ನಾನು ರೆಡಿಯಾಗಿ ಲೇಟಾಗಿ ಬರ್ತೀನಿ, ಒಂದು ಫೋಟೋ ಇಲ್ಲ.
ಊಟ ಕಡೆ ಅಯ್ಯೋ.
ಸೊ ಬಂಗಾರಿ, ಅದು ಹಂಗೆ ಮಾಡಿದ್ಯಾ?
ಇಲ್ಲ, ಒಂದೇನು ತಿಂದಿಲ್ಲ.
ಅದು ತೋರಿಸಿ, ಯಾವುದು ಅದಾ? ಏ ಅಂತ.
Minnie, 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 no, don't touch, ಮಣ್ಣದು.
ಇಲ್ಲ, ಪಪ್ಪನ್ ಕಳಿಸ್ತೀನಿ.
ಸುಜಿ ಏನಮ್ಮ? ಕಂದಮ್ಮ, Suji, Suji, I love you, say okay, I love you. <laughs> ಅದ್ಯಾರದು? ಸೇ ಮಿನ್ನಿ. ಅದು ಬೇಕಿವಾಗ. <laughs> ತಂದಿದ್ದೆಲ್ಲ ಕಿತ್ತಾಕಿದ್ಲು, ಕಿತ್ತಾಕ್ತಾ ಸುಮ್ಮನೆ ಬೇಬಿ ಕೊಡ್ಬೇಡ. ಬೇಡವಂತೆ. <laughs> ಕಂದಮ್ಮ, ಸೇ ಸುಜಿ. ಅಜ್ಜಿ ಹೇಳಿ, ಅಜ್ಜಿ ಹೇಳಿ ಜಿ.
ನಾನು ಬೆಳಿಗ್ಗೆ ಹಾಕಿದ್ದೆ ತಾನೇ ಸೇಮು.
ನಾನು ಅದೇ ನೋಡಿದೆ.